ನಮಸ್ತೆ. ಆ ಸಮಯದಲ್ಲಿ ನನಗೆ ಯಾವುದೂ ಇಷ್ಟ ಆಗ್ತಿರಲಿಲ್ಲ. ನನ್ನ ಸುತ್ತಲಿರುವ ಜನರು, ನನ್ನ ಸುತ್ತಲಿನ ಪ್ರಪಂಚ, ಹೀಗೆ ಯಾವುದೂ ಇಷ್ಟ ಆಗ್ತಿರಲಿಲ್ಲ. ಪರೀಕ್ಷೆಗಳು ಮುಗೀತಿದ್ದಂತೆ ನನಗೆ ತುರ್ತಾಗಿ ಕೆಲಸ ಬೇಕೆಂದು ಚಕ್ರವರ್ತಿ ಇಂಡಸ್ಟ್ರಿಗೆ ಕಾಲಿಟ್ಟೆ. ಅಂದು ಮೊದಲ ಬಾರಿ ನಾನು ಮಿಸ್ಟರ್ ಅಗಸ್ತ್ಯ ಚಕ್ರವರ್ತಿಯನ್ನು ನೋಡಿದೆ. ನನಗೆ ಗೊತ್ತಿರುವ ಒಬ್ಬ ಚಿಕ್ಕಪ್ಪ ಚಕ್ರವರ್ತಿ ಇಂಡಸ್ಟ್ರೀಸ್ನಲ್ಲಿ ಉದ್ಯೋಗ ಅವಕಾಶಗಳು ಹೆಚ್ಚಿರುತ್ತವೆ, ಹೊಸಬರನ್ನು ಪ್ರೋತ್ಸಾಹಿಸ್ತಾರೆ ಅಂತ ಸಲಹೆ ಕೊಟ್ಟರು. ನಾನು ಚಕ್ರವರ್ತಿ ಇಂಡಸ್ಟ್ರೀಸ್ಗೆ ಹೋದೆ. ಅದೇ ಸಮಯದಲ್ಲಿ ಗ್ರೌಂಡ್ ಫ್ಲೋರ್ನಲ್ಲಿ ಒಂದು ದೃಶ್ಯ ನೋಡಿ ನನಗೆ ತಲೆ ತಿರುಗಿತು. 6 ಅಡಿ ಎತ್ತರದ ಒಬ್ಬ ಮಹಾನುಭಾವ ಇನ್ನೊಬ್ಬ ವ್ಯಕ್ತಿಯನ್ನು ಹೊಡೆಯುತ್ತಿದ್ದ. ಕೆಲವು ನಿಮಿಷಗಳ ಕಾಲ ಆಶ್ಚರ್ಯದಿಂದ ನಿಂತು ತಕ್ಷಣ ಚೇತರಿಸ್ಕೊಂಡು ಅವರ ಬಳಿ ಹೋದೆ. ನಾನು ಮಾಡಿದ್ದು ದೊಡ್ಡ ತಪ್ಪು ಎಂದು ಆಗ ನನಗೆ ಗೊತ್ತಿರಲಿಲ್ಲ. ಹೇ ಮಿಸ್ಟರ್ ಎಂದು ಬೊಬ್ಬೆ ಹಾಕಿ ಹೊಡಿತಿದ್ದವನನ್ನು ಹಿಂದಕ್ಕೆಳೆದೆ. ಆತ ಸಿಟ್ಟಿನಿಂದ ನನ್ನ ಕಡೆ ನೋಡ್ದ. 5 ಸೆಕೆಂಡ್ಗಳ ಕಾಲ ನೋಡುತ್ತಲೇ ಇದ್ದ. ಈತ ಯಾಕಪ್ಪ ಹೀಗೆ ನೋಡ್ತಿದ್ದಾನೆ ಅಂತ ಅಂದ್ಕೊಂಡು, ಹೇ ಮಿಸ್ಟರ್, ಯಾಕೆ ಅವನನ್ನು ಹೊಡಿತಿದೀಯಾ, ನೀನೇನು ಬೀದಿ ರೌಡಿನಾ ಅಂತ ನಾನು ಕೂಗಿದಾಗ ಶಟಾಪ್ ಅಂತ ಗಟ್ಟಿಯಾಗಿ ಕೂಗ್ದ. ನಾನು ಬೆಚ್ಚಿ ಬಿದ್ದು ಒಂದು ಹೆಜ್ಜೆ ಹಿಂದಕ್ಕೆ ಹೋದೆ. ಅಲ್ಲಿದ್ದ ವಾಚ್ಮ್ಯಾನ್ ಅಂಕಲ್ ನಿಧಾನವಾಗಿ ಜಾರಿಕೊಂಡ್ರು. ನನ್ನನ್ನೇ ಕೊಂದು ಬಿಡುವಂತೆ ನೋಡ್ತಾ ಪಕ್ಕದಲ್ಲಿದ್ದವನಿಗೆ ಗಟ್ಟಿಯಾಗಿ ಮುಖದ ಮೇಲೆ ಹೊಡೆದು ಹಿಂದಕ್ಕೆ ತಳ್ದ. ಅವನು ಕೂಗು ಕೇಳಿ ನಾನು ಭಯದಿಂದ ಬೆವತ್ತು ಹೋದೆ. ಕೆಳಗೆ ಬಿದ್ದವನು ಕುಂಟುತ್ತಾ ಕುಂಟುತ್ತಾ ಓಡು ಹೋದ. ನಾನು ಭಯದಿಂದ ಸುತ್ತಲೂ ನೋಡಿದೆ. ಅಲ್ಲಿ ಯಾವ ಪ್ರಾಣಿಯೂ ಇರಲಿಲ್ಲ. ಆತ ನನ್ನ ಕಡೆ ಬರ್ತಿದ್ರೆ ನಾನು ಹೆಜ್ಜೆ ಹಿಂದಕ್ಕೆ ಹಾಕುತ್ತಲೇ ಇದ್ದೆ. ಹಿಂದೆ ಗೋಡೆಗೆ ಹಲ್ಲಿಯಂತೆ ಅಂಟಿ ನಿಂತೆ. ನನ್ನನ್ನೇ ನೋಡುತ್ತಾ ನನ್ನ ಪಕ್ಕದಲ್ಲಿ ಕೈ ಇಟ್ಟ. ಅವನ ಮತ್ತು ನನ್ನ ನಡುವೆ ಸ್ವಲ್ಪವೇ ಜಾಗ ಇತ್ತು. ನಾನು ಭಯದಿಂದ ಅತ್ತ ನೋಡಿದೆ. ಅವನ ದವಡೆಯ ಸ್ನಾಯುಗಳು ಬಿಗಿದಿದ್ವು. ಅವನ ಮುಖ ಕೆಂಪಾಗಿತ್ತು. ಅವನ ಕಣ್ಣುಗಳು ನನ್ನನ್ನೇ ತೀಕ್ಷ್ಣವಾಗಿ ನೋಡ್ತಿದ್ವು. ಏಯ್ ಎಂದು ಧೈರ್ಯ ತಂದುಕೊಳ್ಳಲು ಪ್ರಯತ್ನಿಸಿದಾಗ ಅವನು ನನ್ನ ಮುಖದ ಪಕ್ಕದಲ್ಲಿರೋ ಗೋಡೆಗೆ ಗಟ್ಟಿಯಾಗಿ ಹೊಡೆದ. ಮಾತು ಹೊರಗೆ ಬರದಂತೆ ನಾನು ಕೈಯನ್ನು ಬಾಯಿಗೆ ಅಡ್ಡ ಹಿಡ್ಕೊಂಡೆ. ಒಂದು ರೀತಿಯಲ್ಲಿ ಹೇಳಬೇಕೆಂದರೆ ಬಿಗಿದುಕೊಂಡು ಅವನನ್ನೇ ನೋಡ್ತಿದ್ದೆ. ಇನ್ನೊಂದು ಬಾರಿ ನನ್ನ ಕಣ್ಣಿಗೆ ಬಿದ್ದರೆ ಕೊಂದು ಬಿಡ್ತೀನಿ ಅಂತ ಸಣ್ಣದಾಗಿ ಹೇಳ್ದ. ಅವರಿಷ್ಟು ಸಣ್ಣದಾಗಿ ಹೇಳಿದ್ರು ಅವರ ಧ್ವನಿ ದಪ್ಪಕ್ಕೆ ನಾನು ಬೆಚ್ಚಿ ಸತ್ತಂತಾಯಿತು. ಯಾರು ನೀವು, ನನ್ನನ್ನು ಯಾಕೆ ಹೆದರಿಸ್ತಿದ್ದೀರಾ, ನಾನು ಯಾಕೆ ನಿಮಗೆ ಹೆದರಬೇಕು ಅಂತ ಹೇಗೋ ಧೈರ್ಯ ತಂದುಕೊಂಡು ಕೇಳಿದೆ. ಹೋಗ್ತಿದ್ದವನು ನನ್ನ ಮಾತುಗಳಿಂದ ಕೆರಳ್ದ. ನನ್ನ ಭುಜದ ಬಳಿ ಅವನ ಕೈ ಹಿಡಿದು ನನ್ನ ಸೊಂಟ ಅವನ ಕೈಗಳಲ್ಲಿ ಸಿಕ್ಕಾಕೊಂತು. ಭಯದಿಂದ ಅಳು ಬಂತು. ಯಾರ ಮುಂದೆಯೂ ನಾನು ಹೀಗೆ ಹತ್ತಿರಲಿಲ್ಲ. ಅದಕ್ಕೆ ಅಳದೆ ಅವನನ್ನೇ ನೋಡಿದೆ. ಅವನು ಹಲ್ಲು ಕಚ್ಕೊಂಡು ನನ್ನನ್ನೇ ನೋಡ್ತಾ ಇದ್ದ. ಹೆದರ್ತೀಯಾ, ನನಗೆ ಹೆದರ್ತೀಯಾ, ಹೆದರಬೇಕು ಕೂಡ ಅಂತ ನನ್ನ ದೇಹದ ಮೇಲೆ ಒತ್ತಡ ಹೆಚ್ಚಿಸ್ದ. ಲೀವ್ ಮೀ ಎಂದು ಹೇಳಿ ನೋವಿಗೆ ಈ ಬಾರಿ ಕಣ್ಣೀರು ತಡೆಯಲಾಗಲಿಲ್ಲ. ಶಿಟ್ ಎಂದು ಸಿಟ್ಟಿನಿಂದ ನನ್ನನ್ನು ಬಿಟ್ಟು ಹೊರಟು ಹೋದ. ನಾನು ಬಹಳ ಹೊತ್ತಲ್ಲೇ ನಿಂತುಬಿಟ್ಟೆ. ನನ್ನ ದೇಹದಲ್ಲಿ ನಡುಕ ಇನ್ನೂ ಕಡಿಮೆಯಾಗಿರಲಿಲ್ಲ. ಇನ್ನರ್ಧ ಗಂಟೆ ನಂತರ ಚೇತರಿಸ್ಕೊಂಡು ಹಣೆ ಮೇಲಿನ ಬೆವರನ್ನು ಒರೆಸ್ಕೊಂಡು ನಿಧಾನವಾಗಿ ಆಫೀಸ್ಗೆ ಹೋದೆ. ನಾನು ಒಂದು ಸಬ್ಜೆಕ್ಟ್ ಬರೆದಿಲ್ಲ, ಕೆಲಸ ಕೊಡ್ತಾರೋ ಇಲ್ವೋ ಅಂತ ಟೆನ್ಷನ್ ಇತ್ತು. 3 ಸುತ್ತುಗಳಲ್ಲಿ ನಾನು ಆಯ್ಕೆಯಾದೆ. ಇನ್ನೆರಡು ಮೂರು ದಿನಗಳಲ್ಲಿ ಸೇರಿಕೊಳ್ಳಿ ಅಂತ ಜಾಯ್ನಿಂಗ್ ಆರ್ಡರ್ ಕೂಡ ಕೊಟ್ಟರು. ಅಲ್ಲಿವರೆಗೆ ಇದ್ದ ಆತಂಕ ಎಲ್ಲ ಹೋಯಿತು. ಹೀಗೆ ಕುಣಿಯುತ್ತಾ ಮನೆಗೆ ಬಂದೆ. ಫ್ರೆಶ್ ಆಗಿ ಆಸ್ಪತ್ರೆಗೆ ಹೋಗಿ ಅಪ್ಪನೊಂದಿಗೆ ನಡೆದದ್ದೆಲ್ಲ ಹೇಳಿದೆ. ಆ ರಾಕ್ಷಸನ ಬಗ್ಗೆ ಹೇಳಿದೆ. ಅಂದು ಇಡೀ ದಿನ ಅಪ್ಪನ ಜೊತೆ ಕಳೆದು ನನ್ನ ಕೆಲಸದ ಬಗ್ಗೆ ವೈದ್ಯರ ಜೊತೆ ಮಾತನಾಡಿ ಅಪ್ಪನನ್ನು ನೋಡ್ಕೊಳ್ಳಿ ಅಂತ ಹೇಳಿ ನಾನು ಬಾಡಿಗೆಗೆ ತೆಗೆದುಕೊಂಡಿದ್ದ ಮನೆಗೆ ಹೊರಟೆ. ಸಂಬಳ ಕೂಡ ಸುಮಾರು 50,000 ಕೊಡ್ತಿದ್ರು. ಅದು ದೊಡ್ಡ ಮೊತ್ತವಲ್ದಿದ್ದರೂ ಈಗ ನನಗೆ ಹಣ ತುಂಬ ಮುಖ್ಯವಾಗಿತ್ತು. ಮುಂದಿನ ದಿನಗಳಲ್ಲಿ ಸಂಬಳ ಹೆಚ್ಚಿಸ್ತೀವಿ ಅಂತ ಕೂಡ ಹೇಳಿದರು. ಮರುದಿನ ನಮ್ಮ ವೆಂಕಣ್ಣನ ದೇವಸ್ಥಾನಕ್ಕೆ ಹೋಗಿ ನನ್ನ ಕೆಲಸದ ಬಗ್ಗೆ ಹೇಳಿ ಒಂದು 10 ರೂಪಾಯಿ ಹುಂಡಿಗೆ ಹಾಕಿ ಸಂತೋಷದಿಂದ ಮನೆಗೆ ಬಂದೆ. ಇನ್ನೊಂದೆರಡು ದಿನಗಳ ನಂತರ ಆಫೀಸ್ಗೆ ಕಾಲಿಟ್ಟೆ. ಮೊದಲ ದಿನವಾದ್ರಿಂದ ಯಾವುದೇ ಕೆಲಸ ಇರಲಿಲ್ಲ. ನಮ್ಮ ಹೊಸಬರಿಗೆ ತರಬೇತಿ ನೀಡಿದರು. ಒಂದು ವಾರದಲ್ಲಿ ತರಬೇತಿ ಸೆಷನ್ ಮುಗೀತು. ಇನ್ನೊಂದು ವಾರದ ನಂತರ ಅವರು ಕೊಟ್ಟ ಕೆಲಸವನ್ನು ಶಾಲಾ ಮಗುವಿನಂತೆ ಬುದ್ಧಿವಂತಿಕೆಯಿಂದ ಮಾಡಿದೆ. ಆಗಲೇ ನನಗೆ ವಿನ್ನಿ ಪರಿಚಯವಾಯಿತು. ನಗುವುದನ್ನೇ ಮರೆತಿದ್ದ ನನ್ನನ್ನು ನಗಿಸ್ತಿದ್ಲು. ವಿನ್ನಿ ಜೊತೆ ಮಾತ್ರ ನಾನು ಮಾತನಾಡ್ತಿದ್ದೆ, ಬೇರೆ ಯಾರೊಂದಿಗೂ ಅಲ್ಲ. ಒಂದಿನ ಸಿಬ್ಬಂದಿ ಸಭೆ ಇದೆ ಅಂತ ಹೇಳಿದರು. ಈ ಸಭೆಯಲ್ಲಿ ಏನು ಹೇಳ್ತಾರೋ ಏನೋ ಅಂದ್ಕೊಂಡು ಎಲ್ಲರ ಜೊತೆ ಮೀಟಿಂಗಿಗೆ ಹೋದೆ. ಎಷ್ಟು ದೊಡ್ಡದಾಗಿದೆ ಹಾಲ್. 10 ನಿಮಿಷದ ರಂಪಾಟವಾಗಿದ್ದ ಮೀಟಿಂಗ್ ಹಾಲ್ ಆ ಕ್ಷಣ ಪಿನ್ ಡ್ರಾಪ್ ಸೈಲೆಂಟ್ ಆಯಿತು. ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ. ಹೆಜ್ಜೆಗಳ ಶಬ್ದ ಕೇಳಿಸ್ತು. ನಾನು ಆ ಕಡೆ ತಲೆ ತಿರುಗಿಸಿ ನೋಡಿದೆ. ಬಾಗಿಲು ತೆರೆದುಕೊಂಡು ಬರ್ತಿದ್ದ ಅವನು ಕಾಣಿಸ್ತಾ. ನನ್ನ ಕಣ್ಣುಗಳೆಷ್ಟು ದೊಡ್ಡದಾಗಬೇಕೋ ಅಷ್ಟು ದೊಡ್ಡದಾದವು. ನನ್ನ ಬಾಯಂತೂ ತೆರೆದು ನಿಂತಿತ್ತು. ಆತ ಬೇರೆ ಯಾರೂ ಅಲ್ಲ, 15 ದಿನಗಳ ಹಿಂದೆ ನಾನು ಜಗಳವಾಡಿದವನು, ನನಗೆ ಎಚ್ಚರಿಕೆ ಕೊಟ್ಟವನು. ಈತ ಯಾಕಪ್ಪ ಇಲ್ಲಿದ್ದಾನೆ ಅಂತ ಅಂದ್ಕೊಳ್ತರು. ಅಷ್ಟರಲ್ಲಿ ನಮ್ಮ MD ಅವರ ಕುರ್ಚಿಯಲ್ಲಿ ಕೂತ. ನಾನು ಗಂಟಲು ನುಂಗುತ್ತಾ ಮುಖಕ್ಕೆ ಫೈಲ್ ಅಡ್ಡ ಹಿಡಿದುಕೊಂಡೆ.
ಅಗಸ್ತ್ಯ ಚಕ್ರವರ್ತಿ ಎಂದು ನನಗೆ ಗೊತ್ತಾಯಿತು. ಅಮ್ಮೋ, ಇವನು ನಮ್ಮ MD ಸತ್ತೇನಪ್ಪ ದೇವ್ರೇ, ಆತನ ಕಟೌಟ್ ನೋಡಿ ಆದರೂ ಗೊತ್ತಾಗಬೇಕಿತ್ತು ಅಂದ್ಕೊಂಡು ಅವನ ಕಡೆ ನೋಡಿದೆ. ಅವನು ಏನೇನೋ ಹೇಳ್ತಿದ್ದ, ಆದರೆ ನಾನು ಏನನ್ನು ಕೇಳ್ತಿರ್ಲಿಲ್ಲ. ಫೈಲನ್ನು ಮುಖಕ್ಕೆ ಹಾಗೆ ಅಡ್ಡ ಇಟ್ಕೊಂಡು ನೋಡ್ತಾ ಇದ್ದೆ. ಸಭೆ ಮುಗೀತು. ಮಿಸ್ ಶ್ರೀಧಾ ಎಂದು ಆ ರೂಮ್ ದನಿಗೊಳ್ಳುವಂತೆ ಕೂಗ್ದ. ಉಳಿದವರೆಲ್ಲ ಒಬ್ಬೊಬ್ಬರಾಗಿ ನಿಧಾನವಾಗಿ ಹೊರಟು ಹೋದರು. ನಾನು ಭಯದಿಂದ ನಿಂತು ಅವನನ್ನೇ ನೋಡ್ತಾ ಇದ್ದೆ. ಇಲ್ಲಿವರೆಗೆ ನಾನು ಏನು ಹೇಳಿದೆ ಎಂದು ನೇರವಾಗಿ ನನ್ನ ಕಡೆ ನೋಡ್ದ. ಅವರ ಮಾತು ನಾನು ಕೇಳಿದರೆ ತಾನೇ. ಅಳು ಮುಖ ಮಾಡ್ಕೊಂಡು ಅವನ ಕಡೆ ನೋಡಿದೆ. ಅವನು ನನ್ನ ಕಡೆ ಒಂದು ಹೆಜ್ಜೆ ಇಡ್ತಿದ್ದಂತೆ ಹಿಂದೆ ನಡೆದ ದೃಶ್ಯ ನನಗೆ ನೆನಪಾಯಿತು. ಅವನ ಕಣ್ಣುಗಳು ಹೇಗಿದ್ದವು ಅಂದರೆ ನಾನು ಪೂರ್ತಿಯಾಗಿ ನಡು ಹೋಗಿದ್ದೆ. ನಾನು ಕೇಳಿದ್ದು ಕೇಳಿಸ್ತಾ ಅಥವಾ ಮಾತು ಬರೋದಿಲ್ವಾ? ಅವನು ಸಣ್ಣದಾಗಿ ಹೇಳಿದ್ರು. ಅವನ ಧ್ವನಿ ಗಾಂಭೀರ್ಯಕ್ಕೆ ನಾನು ಒಂದು ಹೆಜ್ಜೆ ಹಿಂದಕ್ಕೆ ಹೋದೆ. ಅದು ಸರ್ ಎಂದು ನಾನು ನಗ್ತಿದ್ದಾಗ, ಹೇಳು, ನಾನು ಏನು ಹೇಳಿದೆ ಅಂತ ಕೇಳ್ದ. ನಾನು ಕೇಳಲಿಲ್ಲ ಎಂದು ತಲೆ ತಗ್ಗಿಸಿ ಹೇಳಿದೆ. ಏನನ್ನು ಮಾತನಾಡದೆ ಹಾಗೆ ನನ್ನ ಕಡೆ ನೋಡ್ದ, ಕೈ ಕಟ್ಕೊಂಡು. ಅವನಿಂದ ಯಾವುದೇ ಮಾತು ಹೊರಗೆ ಬಾರ್ದಿದ್ದಾಗ ನಾನು ತಲೆ ಎತ್ತಿ ನೋಡಿದೆ. ನನ್ನ ಮಾತಿಗೆ ಬೆಲೆ ಇಲ್ವಾ ಎಂಬಂತೆ ಇದ್ವು ಅವನ ಕಣ್ಣುಗಳು. ಅದು ಸರ್, ವಾಶ್ರೂಮ್ ವಾಶ್ರೂಮ್ ಎಂದು ನಿಧಾನವಾಗಿ ಹೇಳಿದೆ. ಆತ ಮುಖ ಸಿಡಿಸಿ ನೋಡಿ ಅಲ್ಲಿಂದ ಹೊರಟು ಹೋದ. ಚಂಡಮಾರುತ ಹೋದಂತನ್ಸಿ ಕುರ್ಚಿಯಲ್ಲಿ ಕುಸಿದೆ. ಹೋಗಿ ಹೋಗಿ ನಾನೇ ತಲೆಗೆ ಹೊಡ್ಕೊಂಡಾಗಾಯಿತು. ಇವನು ನನ್ನನ್ನು ಬಿಡೋಂತಿಲ್ಲ, ದೇವರೇ ನೀನೇ ಕಾಪಾಡು ಅಂತ ನಮ್ಮ ವೆಂಕಣ್ಣನಿಗೆ ಹೇಳಿಕೊಂಡು ಅಲ್ಲಿಂದ ಎದ್ದು ಹೊರಗೆ ಬಂದೆ. ಹೀಗೆ ಎಷ್ಟೋ ಘಟನೆಗಳು ನಡೆದಿವೆ. ಪ್ರತಿ ಬಾರಿಯೂ ನಮ್ಮ ಬಾಸ್ಗೆ ನನ್ನನ್ನು ಕಾಡೋದೇ ಸರಿಯಾಗಿತ್ತು. ಹೀಗೆ ಹೇಳ್ತಾ ಹೋದರೆ ಅವರ ಚರಿತ್ರೆ ಬಹಳಷ್ಟಿದೆ. ಪ್ರತಿದಿನದಂತೆ ಅಪ್ಪನನ್ನು ಭೇಟಿ ಮಾಡಿ ಆಫೀಸ್ಗೆ ಹೋದೆ. ಇಂದು ನನ್ನ ಅದೃಷ್ಟ ಭೀಕರವಾಗಿದೆ ಅಂದ್ಕೊಂಡೆ. ಏಕೆಂದರೆ ನಮ್ಮ ಬಾಸ್ ನನ್ನ ತುಂಬ ಕ್ಯಾಬಿನ್ಗೆ ಕರೀಲೇ ಇಲ್ಲ. ಮಧ್ಯಾಹ್ನದವರೆಗೆ ಕೆಲಸ ಸಾಗಿತ್ತು. ಮಧ್ಯಾಹ್ನ ರಾಮ್ ಊಟಕ್ಕೆ ಹೋಗಲು ಕರೆ ಮಾಡ್ದ. ಸರಿಯಾಗಿ ಅದೇ ಸಮಯದಲ್ಲಿ ನಮ್ಮ ಬಾಸ್ ಹೊರಗೆ ಬಂದ. ಈಗ ಹೊರಗೆ ಹೋದರೆ ಅದನ್ನು ನೆಪವಾಗಿಟ್ಕೊಂಡು ನನ್ನನ್ನು ಕೊಂದು ಬಿಡ್ತಾರೆ, ಏನು ಮಾಡಬೇಕು ಅಂತ ಯೋಚಿಸ್ತಾ ಬೆರಳುಗಳನ್ನು ಕಚ್ಕೊಳ್ತಿದ್ದೆ.
ಮೇಡಮ್, ಇನ್ನೂ ಇಲ್ಲೇ ಕೂತಿದ್ದೀರೇನು ಅಂತ ನಮ್ಮ ಮ್ಯಾನೇಜರ್ ಕೇಳ್ದ. ಏನೂ ಇಲ್ಲ ಅಂತ ಅಡ್ಡವಾಗಿ ತಲೆ ಆಡಿಸ್ದೆ. ನನ್ನ ಬಾಸ್ ಹೊರಗೆ ಹೊರಟು ಹೋದರು. ಇನ್ನೊಂದು 5 ನಿಮಿಷಗಳ ನಂತರ ನಾನು ಹೊರಗೆ ಬಂದೆ. ರಾಮ್ ನನಗಾಗಿ ಕಾರ್ ಹೊರಗೆ ನಿಂತು ನೋಡ್ತಾ ಇದ್ದ. ಹಾಯ್ ರಾಮ್ ಎಂಬ ಕೂಗು ನನ್ನ ಬಾಯಲ್ಲೇ ನಿಂತು ಹೋಯಿತು. ಮಿಸ್ಟರ್ ಅಗಸ್ತ್ಯ ಅವರು ತಮ್ಮ ಕಾರ್ಗೆ ಹೊರಗೆ ಫೋನ್ ಮಾತನಾಡ್ತಾ ಕಂಡ್ರು. ಒಂದು ಕಡೆ ನಮ್ಮ ಬಾಸ್, ಇನ್ನೊಂದು ಕಡೆ ರಾಮ್. ರಾಮ್ ನನ್ನ ನೋಡಲಿಲ್ಲ. ನಮ್ಮ ಬಾಸ್ ಮಾತ್ರ ಫೋನಲ್ಲಿ ಮಾತನಾಡ್ತಾ ನನ್ನನ್ನೇ ನೋಡ್ತಾ ಇದ್ದ. ದೇವರೇ, ಹೀಗೆ ಸಿಕ್ಕಾಕೊಂಡೆ ಯಾಕೆ? ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳಿದ್ರೆ ಏನು ಹೇಳಬೇಕು? ಕನಿಷ್ಠ ಅನುಮತಿ ಕೂಡ ತಗೊಂಡಿಲ್ಲ ನಾನು ಅಂತ ತಲೆ ತಗ್ಗಿಸ್ಕೊಂಡು ಕೈಯಲ್ಲಿದ್ದ ಹ್ಯಾಂಡ್ ಬ್ಯಾಗ್ ಹಿಂಡುತ್ತಾ ಹೊರಗೆ ಹೋಗಬೇಕೆಂದು ಮುಂದಕ್ಕೆ ಹೆಜ್ಜೆ ಇಟ್ಟೆ. ಶ್ರೀಧಾ ಎಂದು ಅಗಸ್ತ್ಯನ ಕೂಗು ಕೇಳಿ ಬೆಚ್ಚಿ ಬಿದ್ದು ನೋಡಿದೆ. ಅಳುವ ಮುಖ ಮಾಡಿಕೊಂಡು ಅವನ ಬಳಿ ಹೋದೆ. ಏನು ಮಾಡ್ತಿದ್ದೆ ನೀನು ಅಂತ ಕೇಳ್ದ. ನಾನೇನು ಮಾಡಿದೆ ಎಂದು ತಲೆ ಕೆರೆದುಕೊಂಡೆ. ಈ ಎಕ್ಸ್ಟ್ರಾ ಆಟಗಳನ್ನೆಲ್ಲ ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದು ಎಂದು ಆ ಮಂಕು ಮುಖದವನು ನನ್ನ ಮುಖದ ಮೇಲೆ ಹೇಳ್ದ. ನಾನು ಕೋಪದಿಂದ ನೋಡ್ತಿದ್ರೆ, ಏನದು ನೋಟ, ಮೊದಲು ಕಣ್ಣುಗಳನ್ನ ಕೆಳಗಿಳಿಸು ಅಂತ ಹೊಡೆಯುವಂತೆ ನನ್ನ ಕಡೆ ನೋಡ್ದ. ನಾನೇನು ಮಾಡಿದೆ ಸರ್ ಅಂತ ಸಣ್ಣದಾಗಿ ಕೇಳಿದೆ. ಲಂಚ್ ಬಾಕ್ಸ್ ಎಲ್ರಿಗೂ ಅಲ್ಲ ಅಂತ ಗಂಭೀರವಾಗಿ ಹೇಳ್ದ. ನಾನೆಲ್ರಿಗೂ ಲಂಚ್ ತಂದಿದ್ದೀನಿ ಅಂತ ಇವನಿಗೆ ಗೊತ್ತಾಯಿತು ಎಂದು ದೀರ್ಘವಾಗಿ ಯೋಚಿಸ್ತಿರುವಾಗ, ನೀನು ಊಟ ಮಾಡುವ ರೇಂಜ್ ಅಲ್ಲ ನಾನು ಎಂದು ಸ್ವಲ್ಪ ಸಣ್ಣದಾಗಿ ಹೇಳ್ದ. ಆ ಮಾತು ನಂಗೆ ತುಂಬ ತಾಗ್ತು. ನಾನು ಹಾಗೆ ಯೋಚಿಸ್ತಿಲ್ಲ ಎಂದು ಬಾಯಿ ತೆರೆದು ಹೇಳಬೇಕು ಅಂದ್ಕೊಂಡೆ. ಆದರೆ ಇನ್ನೊಂದು ಕ್ಷಣ ಕೂಡ ಅಲ್ಲಿ ಇರದೆ ನಾನು ನೋಡ್ತಿದ್ದಂತೆ ಕಾರ್ ಹತ್ತಿ ಹೋಗ್ಬಿಟ್ಟ. ಏನು ನಡೀತು, ಏನನ್ನ ಮಾಡ್ದ ಎಂದು ಅರ್ಥ ಆಗದೆ ಹೋಗ್ತಿದ್ದ ಕಾರ್ ಕಡೆ ಮಂಕಾದ ಮುಖದಿಂದ ನೋಡ್ತಿದ್ದೆ. ಶ್ರೀ ಕಮ್ ಎಂದು ರಾಮ್ ನಗ್ತಾ ಕರೆದ. ನಾನು ಮುಖಕ್ಕೆ ನಗು ಹಚ್ಕೊಂಡು ರಾಮ್ ಕಡೆ ಹೋದೆ. ಹಾಯ್ ರಾಮ್. ಹಾಯ್ ಶ್ರೀ, ಹೋಗೋಣವಾ ಅಂತ ರಾಮ್ ಕೇಳ್ದ. ಆಫೀಸ್ ಎದುರಿನ ರೆಸ್ಟೋರೆಂಟ್ಗೆ ಎಳೆದುಕೊಂಡು ಹೋದ. ಬೇರೆಲ್ಲಾದರೂ ಹೋದರೆ ಬೇಗ ಬರೋದು ಕಷ್ಟ ಆಗ್ಬೋದು. ನಾನು ತಲೆ ಆಡಿಸಿ ಅವನೊಂದಿಗೆ ಹೋದೆ. ಬಹಳ ದಿನಗಳ ನಂತರ ಊಟ ಮಾಡ್ತಾ ಖುಷಿಯಿಂದ ಮಾತನಾಡಿಕೊಂಡು, ಶ್ರೀ ಭಾನುವಾರ ಮನೆಗೆ ಹೋಗೋಣ, ರೆಡಿಯಾಗಿರು ಅಂದ. ಯಾಕೆ ರಾಮ್ ಎಂದು ನಾನು ಊಟ ಮಾಡ್ತಾ ಕೇಳಿದೆ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಎಲ್ಲರೂ ನಿನ್ನ ಕರ್ಕೊಂಡು ಬಾ ಅಂತ ಹೇಳ್ತಿದ್ದಾರೆ, ನಾನು ಬರಲ್ಲ ಅಂತ ಹೇಳಿದೆ. ಯಾಕೆ ಶ್ರೀ?
ಅಲ್ಲಿಗೆ ಬಂದರೆ ಹಳೆ ನೆನಪುಗಳು ನನ್ನನ್ನು ಸುತ್ತುವರೆದು ಹಿಂಸೆ ಕೊಡುತ್ತೆ. ಅದೆಲ್ಲವನ್ನು ಸಹಿಸ್ಕೊಳ್ಳೋದು ನನ್ನಿಂದ ಆಗೋದಿಲ್ಲ. ದಯವಿಟ್ಟು ರಾಮ್, ನನ್ನನ್ನು ಕಷ್ಟಕ್ಕೆ ಸಿಗಿಸ್ಬೇಡ ಅಂತ ಕೈಯಲ್ಲಿದ್ದ ವಾಚ್ ಕಡೆ ನೋಡುತ್ತಾ, ಅಯ್ಯೋ ದೇವರೇ, ಸಮಯ ಆಯಿತು, ಇನ್ನು ನಾನು ಹೋಗ್ತೀನಿ ಅಂತ ಎದ್ದು ನಿಂತೆ. ಹೇಯ್, ನಿಧಾನವಾಗಿ ಹೋಗು ಅಂತ ರಾಮ್ ಕಂಗಾಲಾದ. ಬಾಯ್ ರಾಮ್, ಮತ್ತೆ ಸಿಗೋಣ ಅಂತ ಆಫೀಸ್ಗೆ ಹೋದೆ. ನಮಗೆ ಸರ್ಕಾರಿ ಪ್ರಾಜೆಕ್ಟ್ ಸಿಕ್ತು. ಈಗಾಗಲೇ ಎಷ್ಟೋ ತಿಂಗಳುಗಳಾಗಿವೆ, ಪ್ರಾಜೆಕ್ಟ್ ಕೂಡ ಮುಗಿಯೋ ಹಂತದಲ್ಲಿತ್ತು. ಆದರೆ ಇನ್ನೆರಡು ದಿನಗಳಲ್ಲಿ ಎಲ್ಲ ವಿವರಗಳು ಅವರ ಟೇಬಲ್ ಮೇಲೆ ಇರಬೇಕು ಅಂತ ಮಿಸ್ಟರ್ ಅಗಸ್ತ್ಯ ಆದೇಶ ನೀಡಿದರು. ತಪ್ಪುಗಳು ಆಗಬಾರದು ಎಂದು ಎಲ್ಲರೂ ಪರದಾಡಿ ಗಡಿಬಿಡಿ ಮಾಡಿದ್ರು. ಆ ಗಡಿಬಿಡಿಯಲ್ಲಿ ನಾನು ಕೂಡ ಸೇರಿಕೊಂಡೆ. ನನ್ನ ಕೆಲಸವೆಂದರೆ ಎಲ್ಲವನ್ನ ಪರಿಶೀಲಿಸಿ ನಮ್ಮ ಬಾಸ್ ಅವರಿಗೆ ಒಪ್ಪಿಸೋದು. ಮಧ್ಯಾಹ್ನ ಹೋಗಿದ್ದ ಅವರು ಇನ್ನೂ ಬಂದಿರಲಿಲ್ಲ. ಅವರಿಗೆ ಒಮ್ಮೆ ವಿವರಿಸಿ ನಾನು ಮನೆಗೆ ಹೋಗ್ಬೋದು ಅಂದ್ಕೊಂಡ್ರೆ ಅವರು ಇನ್ನೂ ಬಂದೇ ಇರಲಿಲ್ಲ. ಎಲ್ಲರೂ ಒಬ್ಬೊಬ್ಬರಾಗ ಆಫೀಸ್ನಿಂದ ಹೊರಟು ಹೋಗ್ತಿದ್ರು. ನಾನು ನಮ್ಮ ರಾಕ್ಷಸನಿಗಾಗಿ ಕಾಯ್ತಾ ಕೂತಿದ್ದೆ. ಅವರು ಹೇಳಿದ ಸಮಯಕ್ಕೆ ಸಲ್ಲಿಸದಿದ್ದರೆ ಅವರು ನಿಜವಾಗಿಯೂ ರಾಕ್ಷಸನಾಗ್ತಾರೆ ಅಂತ ನನಗೆ ಭಯ. ಅದು ನನ್ನ ಅನುಭವವೂ ಹೌದು. ನನಗೆ ಆರೋಗ್ಯ ಸರಿ ಇರಲಿಲ್ಲ. ಆಗಲೇ ಕಷ್ಟದಿಂದ ಕುಳಿತಿದ್ದೆ. ಒಂದು ಕಡೆ ತಲೆ ತಿರುಗ್ತಾ ಇತ್ತು. ಕೊನೆಗೂ 7 ಗಂಟೆಗೆ ಬಂದ. ಅವರ ಕ್ಯಾಬಿನ್ಗೆ ಹೋಗಲು ಕೂಡ ಶಕ್ತಿ ಇರಲಿಲ್ಲ. ಬೀಳುತ್ತಾ ಏಳುತ್ತಾ ಆ ಪ್ರಾಜೆಕ್ಟ್ ಫೈಲ್ ತೆಗೆದುಕೊಂಡು ಹೋದೆ. ಕತೆ ಮುಂದುವರಿಯುತ್ತೆ. Thank you so much for watching.